ನನ್ನ ಹನ್ನೆರಡರಿಂದ ಹದಿಮೂರು ವರ್ಷಗಳ ಅಧಿಕಾರಾವಧಿಯಲ್ಲಿ ಯಾವೊಬ್ಬ ಸರ್ಕಾರಿ ನೌಕರರ ಅಮಾನತು ಮಾಡುವಂತೆ ಸೂಚಿಸಿಲ್ಲ. ಆಡಳಿತ ವ್ಯವಸ್ಥೆ ಮೂರು ಅಂಗಗಳಲ್ಲಿ ಅತಿ ಹೆಚ್ಚಿನ ಒತ್ತಡ ಇರುವ ಅಂಗ ಎಂದರೆ ಅದು ಕಾರ್ಯಾಂಗ ಎಂದು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಭಿಪ್ರಾಯಪಟ್ಟರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಯಚೂರು ಜಿಲ್ಲಾ ಘಟಕ ವತಿಯಿಂದ ನಗರದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಜಗಜ್ಯೋತಿ ಬಸವೇಶ್ವರ ಪ್ರೇಕ್ಷಾಗೃಹದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಕ್ರಿಯಾಶೀಲ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ನೌಕರರು ದಿನನಿತ್ಯ ಪರೀಕ್ಷೆ ಹೋದಂತೆ ಕೆಲಸಕ್ಕೆ ಹೊರಡು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತಿ ಒತ್ತಡದಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರದ ಪ್ರತಿನಿಧಿಗಳು, ವಿರೋಧ ಪಕ್ಷದ ಹಾಗೂ ಸಾರ್ವಜನಿಕರ ಒತ್ತಡವೂ ಇರುತ್ತದೆ. ಎಲ್ಲರನ್ನು ಮೆಚ್ಚಿಸುವ ಕಾರ್ಯದಲ್ಲಿ ಸರ್ಕಾರಿ ನೌಕರರು ತಮ್ಮ ಕಾರ್ಯವನ್ನು ಮಾಡಬೇಕಾಗಿದೆ ಎಂದರು. ಸರ್ಕಾರಿ ನೌಕರರಿಗೆ ಸೇವಾ ಭದ್ರತೆ ಇಲ್ಲದಂತಾಗಿದೆ. ಇಂತಹ ಹಲವು ಸವಾಲುಗಳು ಸರ್ಕಾರಿ ನೌಕರರಿಗೆ ಎದುರಾಗುತ್ತವೆ. ಸರ್ಕಾರಿ ನೌಕರರಿಗೆ ಏನೇ ಕಷ್ಟ ಬಂದರೂ ಜೊತೆಗಿರುತ್ತೇನೆ. ಶಿಕ್ಷಕರು ಶಿಕ್ಷಣ ಕಲಿಸುವ ಜೊತೆಗೆ ಕಾರ್ಯ ಒತ್ತಡ ಇದೆ. ಯಾವುದೇ ಕಾರ್ಯ ಒತ್ತಡ ಇರಬಾರದು. ಇಂದು ಶಿಕ್ಷಕರು ಅಡುಗೆ ಮಾಡುವ ಕಾರ್ಯ ಮಾಡಬೇಕಿದೆ. ಶಾಲೆಗೆ ಬ್ಯಾಗ್ಗಳನ್ನು ತೆಗೆದುಕೊಂಡರೆ ಅದನ್ನು ಪರಿಶೀಲಿಸುವ ಸ್ಥಿತಿ ಎದುರಾಗಿದೆ ಎಂದರು.
ಒನಕೆಯನ್ನು ಎತ್ತಿ ಶತ್ರುಗಳ ರುಂಡ ಚೆಂಡಾಡಿದ ಕನ್ನಡ ನಾಡಿನ ಶಕ್ತಿ ವೀರನಾರಿ ಒನಕೆ ಓಬವ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೂಲಕ ಗೌರವದ ನಮನಗಳನ್ನು ಸಲ್ಲಿಸ್ತಾ ಸರ್ವರಿಗೂ ಕೂಡ ಒನಕೆ ಓಬವ್ವನ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ.
ಹಿಂದಕ್ಕೆ ಬರ್ರಪ್ಪ, ಅಂತ ಬರೀ ಮುಂದಕ್ಕೆ ಹೋದ್ರಿ ಹೆಂಗ ನೀವು? ಬರೀ ಫೋಟೋ ಬಂದಂಗೆ ತಗೊಂತೀರಿ, ಮಂದಿನೇ ಕಾಣುವಲ್ದು, ತಲೆ ಗಿಲೆ ಎಲ್ಲ ಕಟ್ಟಾತು.
ಜೊತೆಗೆ ಭಾರತ ದೇಶದ ಸೇವೆ ನನ್ನ ಹಕ್ಕು, ಅದನ್ನು ನನ್ನಿಂದ
ಎಮ್ ಎಲ್ ಎ ಸಾಹೇಬ್ರೆ,
ಮೂರ್ನಾಲ್ಕು ದೀಪ ಮನೆಯಲ್ಲಿ ಹಚ್ಚಿದೆ, ಮನೆ ಬೆಳಕಾಗಲಿಲ್ಲ. ಹತ್ತಾರು ದೀಪ ಬೀದಿಯಲ್ಲಿ ಹಚ್ಚಿದೆ, ಬೆಳಕಾಗಲಿಲ್ಲ. ಆದರೆ ಒಂದೇ ಒಂದು ಜ್ಞಾನದ ದೀಪ ಮನದಂಗಳದಲ್ಲಿ ಹಚ್ಚಿದೆ, ಜಗವೆಲ್ಲ ಬೆಳಕಾಯಿತು. ಜ್ಞಾನದ ಜ್ಯೋತಿಯನ್ನ ಬೆಳಗುವುದರ ಮೂಲಕ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲರ ಮನಗಳನ್ನ ಬೆಳಗಿರ್ತಕ್ಕಂಥ ಎಲ್ಲ ಸನ್ಮಾನ್ಯರಿಗೂ ಕೂಡ ಧನ್ಯವಾದಗಳು. ಈಗ ಪುಷ್ಪಾರ್ಚನೆ.
ಅಧ್ಯಕ್ಷ.
ಪಾಡು ಕೇಳಿದ್ರೆ ಈ ಕಡೆ ನಾವು ಏನು ನಮ್ಮ ಸಂವಿಧಾನ ಕಾಪಾಡೋದು, ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಅಂತ ಏನ್ ಹೇಳ್ತಾ ಇದ್ದೀವಿ, ಬಹಳ ಗಂಭೀರ ಅಂತೇಳಿ ನಾನು ಭಾವಿಸ್ತೀನಿ, ಯಾವತ್ತೂ ಭಾವಿಸ್ತೀನಿ ನಾನು. ಯಾಕಂದ್ರೆ ಇವತ್ತು ಶಾಸಕರು ತಾವು ಮಾಡಿದಂಥ ಕಾರ್ಯಾದೇ ಕಾರ್ಯಾದೇಶಕ್ಕೆ ಶಾಸಕರನ್ನೂ ಹೊಣೆ ಇಲ್ಲ, ಈ ಕಡೆ ನ್ಯಾಯಾಂಗದಲ್ಲಿನೂ ಪ್ರಶ್ನೆ ಮಾಡಬಹುದು. ಎರಡೂ ಕಡೆಯಿಂದ ಅತಿ ಒತ್ತಡದಲ್ಲಿರುವಂತ ಅಂಗ ಯಾವುದಾದ್ರೂ ಇದ್ರೆ ಅದು ಕಾರ್ಯಾಂಗ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಇವತ್ತು ನಿಮ್ಮ ಒತ್ತಡ ಬಹುಶಃ ಪ್ರತಿದಿನ ಬೆಳಗ್ಗೆ ಹೋಗ್ಬೇಕಾದ್ರೆ ಒಂದು ಪರೀಕ್ಷೆಗೆ ಹೋದಂತ ಸಿದ್ಧತೆ ತಾವು ಮಾಡ್ಕೋಬೇಕಂತ ಹೇಳಿ ನನ್ಗೆ ಅನಿಸ್ತದೆ ಯಾವತ್ತು. ಯಾಕಂದ್ರೆ ಇವತ್ತು ಆರ್ ಟಿ ಐ ಬಂದ ಮೇಲೆ ಬಹುಶಃ ಎಲ್ಲರನ್ನೂ ಪ್ರಶ್ನೆ ಮಾಡ್ಬೋದು, ನ್ಯಾಯಾಂಗನೂ ಪ್ರಶ್ನೆ ಮಾಡ್ಬೋದು, ಶಾಸಕಾಂಗನೂ ಪ್ರಶ್ನೆ ಮಾಡ್ಬೋದು. ಆದ್ರೆ ಅತಿ ಹೆಚ್ಚು ಪ್ರಶ್ನೆ ಮಾಡುವಂತಹದ್ದು ಯಾರಿಗಾದ್ರೂ ಇದ್ರೆ ಅದು ಕಾರ್ಯಾಂಗಕ್ಕಂತೇಳಿ ನಾನು ಭಾವಿಸ್ತೀನಿ. ಇವತ್ತು ನಾನು ಇನ್ನೂ ಬಹಳ ಮಾತಾಡ್ಬೇಕಂತಿದ್ದೆ, ನಿಮ್ಗೆ ಏನಾದ್ರೂ ಆ, ಕಷ್ಟಗಳು ನಿಮ್ಮ ಜೊತೆ ಹಂಚ್ಕೋಬೇಕಂತಿದ್ದೆ. ಆದ್ರೆ ಇವತ್ತು ರಾಷ್ಟ್ರ ರಾಜಧಾನಿಯಲ್ಲಿ ಆದಂತಹ ಅವಘಡ, ಅಪಘಾತ ಮತ್ತು ನನ್ನ ಜೊತೆ ಇರುವಂತ ಡ್ರೈವರ್ ಅಕಾಲಿಕ ಮರಣ ಹೊಂದಿದ್ದಕ್ಕೆ ನಾನು ಬೇಗನೆ ಅಲ್ಲಿಗೆ ಹೋಗ್ಬೇಕಾಗಿದೆ. ಹಾಗಾಗಿ ನಾನು ಷಡಕ್ಷರಿ ಅವ್ರನ್ನ ಕೇಳಿದೆ, ನಾನು ಬೇಗ ಹೋಗ್ಬೇಕಪ್ಪ, ಯಾಕಂದ್ರೆ ಅವರು ಬಹುಶಃ ಒಂದು ಹದಿನೈದಕ್ಕೆ ಆ, ನಮ್ಮ ಮುಸಲ್ಮಾನ್ ಬಾಂಧವರಾಗೋದ್ರಿಂದ ಒಂದು ಹದಿನೈದಕ್ಕೆ ಅವರು ಫ್ಯೂನರಲ್ಗೆ ಹೋಗ್ತಾರೆ. ಹಾಗಾಗಿ ಬೇಗ ನಾನು ಅಲ್ಲಿಗೆ ತಲುಪಬೇಕಾಗಿದೆ. ಪೋಸ್ಟ್ಮಾರ್ಟಮ್ ಮುಗಿಯೋದು ಲೇಟ್ ಆಯಿತು. ಹಾಗಾಗಿ ಆ, ಮ- ನಾನು ಕೇಳಿಕೊಂಡು ಬೇಗ ಹೋಗುವಂಥ ಕಾರ್ಯಸಿದ್ಧತೆಯಲ್ಲಿ ನಾನಿದ್ದೇನೆ. ನಿಮ್ಮ ಜೊತೆ ನಾನು ಬಹುಶಃ ಹನ್ನೆರಡು ಹದಿಮೂರು ವರ್ಷ ಶಾಸಕನಾದ ಮೇಲೆ ಒಂದು ಇತಿಹಾಸ ಇಲ್ಲ, ಯಾರನ್ನ ಸಸ್ಪೆಂಡ್ ಮಾಡಿದ ಇತಿಹಾಸ ಆಗಲಿ, ಯಾರಿಗೇನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿದಂಥ ಇತಿಹಾಸ ನನ್ನಲ್ಲಿ ಇಲ್ಲ. ನಾನು ಕೊಟ್ಟಿಲ್ಲ, ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾರಿಗಾದ್ರೂ ಏನಾದರೂ ಸಿಟ್ಟಿತ್ತದ ನೋಡಪ್ಪ, ಈ ರೀತಿ ಮಾಡಬಾರ್ದು, ಇನ್ನೊಂದ್ಸರಿ ಮಾಡಿದ್ರೆ ಕಷ್ಟ ಆಗ್ತದೆ ನೋಡಂತ ಹೇಳ್ತೀನಿ. ಯಾಕಂದ್ರೆ ನಿಮಗೆ ಆ ಕಡೆ ಸರ್ಕಾರದ ಜನಪ್ರತಿನಿಧಿಗಳ ಒತ್ತಡವೂ ಇರ್ತದೆ. ಈಗ ನಮ್ಮಂಥವ್ರು ಅಪೋಸಿಷನ್ ಅಲ್ಲಿ ಶಾಸಕರ ಆಯ್ಕೆ ಮಾಡಿರ್ತೀರಿ, ಅವ್ರದ್ದು ಒತ್ತಡ ನಿಮ್ಮನ್ನ ನಿಮ್ಮ ಮೇಲೆ ಇರ್ತದೆ. ಈ ಕಡೆ ಸಾರ್ವಜನಿಕರ ಒತ್ತಡನೂ ಇರ್ತದೆ, ಈ ಕಡೆ ನಮ್ಮ ಆರ್ ಟಿ ಐ ಅದನ್ನು ಒತ್ತಡ ಇರ್ತದೆ. ಯಾರ ಮಾತು ಕೇಳಬೇಕು ನಿಮಗೆ ಗೊತ್ತಾಗೋದಿಲ್ಲ. ಮಾಡಿಲ್ಲ ಅಂದ್ರೆ ಅವರು ಸಿಟ್ಟಾಗ್ತಾರ, ಮಾಡಿದ್ರೆ ನಾವು ಸಿಟ್ಟಾಗ್ತೀವಿ. ನಡುವೆ ಆ, ನ್ಯಾಯಸಮ್ಮತವಾದಂಥ ನಿರ್ಧಾರ ಆಗ್ಲಿಲ್ಲ ಅಂದ್ರೆ ಅವರು ಸಿಟ್ಟಾಗ್ತಾರೆ ಹೋರಾಟಗಾರರು. ಹಾಗಾಗಿ ಎಲ್ಲರನ್ನು ಮೆಚ್ಚಿಸುವಂತ ಕಾರ್ಯದಲ್ಲಿ ನೀವು ಸದಾ ಮಗ್ನರಾಗಿರ್ತೀರಿ. ನಿಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನನ್ನ ಹದಿಮೂರು ವರ್ಷದ ಆಡಳಿತದ ಅವಧಿಯಲ್ಲಿ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಮುಂದೆ ಆದ್ರೂ ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ಇರುವಂತಹ ಜವಾಬ್ದಾರಿ ನಂದು. ನಿಮ್ಗೆ ಏನೇ ಕಷ್ಟ ಬರಲಿ, ಇವತ್ತು ನಾನು ಟೀಚರ್ರ ಅವಸ್ಥೆ ನೋಡ್ತೇನೆ, ಒಬ್ಬ ಶಾಲಾ ಪ್ರಾಸ್ತ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಅವಸ್ಥೆ ನಾನು ನೋಡ್ತೇನೆ. ಆದ್ರೆ ನಾನು ಇವತ್ತಿನವರೆಗೂ ಯಾವ ಪ್ರಾಥಮಿಕ ಶಿಕ್ಷಕರ ವಿರುದ್ಧ ಯಾರಾದ್ರೂ ದೂರು ಕೊಡ್ಲಿಕ್ಕೆ ಬಂದ್ರೆ ನಾನು ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ಇರ್ತೇನೆ ಆಗ್ಲಿ, ಯಾವುದು ನಾನು ಬಿ ಒಗಾಗ್ಲಿ ಡಿ ಡಿ ಪಿ ಆಗಲಿ ಅವು ಮುಟ್ಸಕ್ಕೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಇವತ್ತು ನೀವು ಶಿಕ್ಷಣ ಕಲಿಸ್ಬೇಕು, ಮಕ್ಕಳಿಗೆ ಹೊಡಿಬಾರ್ದು, ಮಕ್ಕಳು ಪಾಸ್ ಆಗಬೇಕು, ಅವ್ರು ಹುಷಾರಿರಪ್ಪ, ನೀವು ಹುಷಾರಾಗ್ರಿ ಅಂತೂ ತಾವು ಹೇಳಂಗಿಲ್ಲ. ಹುಷಾರಾಗ್ರಿ ಅಂತ ತಾವು ಏನನ್ನ ಹೇಳಿ ಅವ್ರು ಹೋಗಿ ಹತ್ತು ಮನೆಗೆ ತಂದೆ ತಾಯಿಗಳಿಗೆ ಏನನ್ನ ಹೇಳಿದ್ರೆ ಟಿವಿ ಹಿಡ್ಕೊಂಡು ಬಂದೇ ಬಿಡ್ತಾರೆ ತಂದೆ ತಾಯಿಗಳು. ನಿಮಗೆ ಯಾವ ಪರಿಸ್ಥಿತಿ ಟೀಚರ್ಗಳದಿದೆ ಅಂದ್ರೆ ನಿಮ್ಮನ್ನ ಎಲ್ಲ ಬೇರೆ ವ್ಯವಸ್ಥೆಯಲ್ಲಿ ಷಡಕ್ಷರಿ ಅವರೇ, ಇವು ಟೀಚರ್ಸ್ಗೆ ಯಾವುದೇ ಕಾರ್ಯ ಒತ್ತಡ ಇರಬಾರ್ದು, ಇನ್ಕ್ಲೂಡಿಂಗ್ ಅಡಿಗೆ ಮಾಡೋದು ಇರಬಾರ್ದು, ಸೆನ್ಸಸ್ ಇರಬಾರ್ದು.
ಇದ್ರ ವಿರುದ್ಧ ನಾನಿದ್ದೀನಿ, ಟೀಚರ್ಸ್ ಪರವಾಗಿ ನಾನಿದ್ದೀನಿ. ಅವ್ರಿಗೆ ಈಗ ಅಡಿಗೆ ಮಾಡೋದು ಹಚ್ಚಿದ ಮೇಲೆ ಅಂತೂ ಅವ್ರ ಪಾಡು ಹೇಳಕ್ಕಾಗಿಲ್ಲ. ಅವ್ರು ತಮ್ಮ ವೆನಿಟಿ ಬ್ಯಾಗ್ ತಗೊಂಡು ಶಾಲೆ ಹೋಗ್ಲಾರ್ದಂಥ ಪರಿಸ್ಥಿತಿ ಇದೆ. ಅವ್ರದ್ದು ವೆನಿಟಿ ಬ್ಯಾಗ್ ತೋರಿಸ್ರ ಅನ್ನೋ ಮಟ್ಟಕ್ಕೆ ಇವತ್ತು ಹಳ್ಳಿಗಳಲ್ಲಿ ನಿರ್ಮಾಣ ಆಗಿದೆ, ವ್ಯವಸ್ಥೆಗಳು ನಿರ್ಮಾಣ ಆಗಿದೆ. ಅದು ನಾವು ಅದಕ್ಕೆ ಕಾರಣೀಕರ್ತರು, ನೀವು ಕಾರಣೀಕರ್ತರು, ಎಲ್ಲರೂ ಅದಕ್ಕೆ ಜವಾಬ್ದಾರಿ ಹೊರ್ಬೇಕು. ಒಬ್ಬರು ಜವಾಬ್ದಾರಿ ಆಗಿರ್ಲಿಲ್ಲ ಅದು. ಎಲ್ಲರೂ ಎಲ್ಲರಿಗೂ ತಮ್ಮ ನಮಗೆ ಬೇಕಾದಂಥ ರೀತಿಯಲ್ಲಿ ನಡೆಸ್ಕೊಂಡು ಇವತ್ತು ಅವ್ರು ವೆನಿಟಿ ಬ್ಯಾಗ್ ಚೆಕ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ತಂದು ವ್ಯವಸ್ಥೆಗಳನ್ನು ಬಿಟ್ಟಿದೆ. ಇದು ಬಹಳ ದೃಷ್ಟ ದುರದೃಷ್ಟಕರ. ಆ ಟೀಚರ್ ಏನು ಬೇಡಿಕೆಗಳಿದೆ, ಸೆನ್ಸಸ್ಸು, ಈ ಎಲ್ಲ ಅಡಿಗೆ ಮಾಡೋದು, ಅಡುಗೆ ಕೋಣೆ ತೊಳೆಯೋದು, ಇವೆಲ್ಲ ವ್ಯವಸ್ಥೆಗಳಿಂದ ಅವ್ರನ್ನ ಮುಕ್ತಗೊಳಿಸಿದ್ರೆ ಬಹುಶಃ ಶಿಕ್ಷಣ ಕ್ಷೇತ್ರ ಬಹಳ ಅದ್ಭುತವಾದಂಥ ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಆ ಒಂದು ನಿರ್ಮಾಣ ಮಾಡಲಿಕ್ಕೆ, ಅಂತ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಅಧ್ಯಕ್ಷರ ನಿಮ್ಮ ಸಹಕಾರ ಇರಲಿ, ನಿಮ್ಮ ತಂಡದ ಸಹಕಾರ ಇರಲಿ. ಒಬ್ಬ ಶಾಸಕನಾಗಿ ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ. ವಿಧಾನಸಭೆಯಲ್ಲಿ ನಾನು ಈಗಾಗಲೇ ಮಾತನಾಡಿದ್ದೇನೆ, ಅವ್ರಿಗೆ ಯಾವ ಜವಾಬ್ದಾರಿ ಕೊಡಬಾರ್ದು ಅಂತೇಳಿ ನಾನು ಮಾತನಾಡಿದ್ದೇನೆ. ಅಂತ ಆ ವ್ಯವಸ್ಥೆ ತರಲಿಕ್ಕೆ ನಮ್ಮ ನಿಮ್ಮೆಲ್ಲರ ಶ್ರಮ ಇರಲಿ ಅಂತೇಳಿ ಕಳೆದ ಮೂರು ಚುನಾವಣೆಯಲ್ಲಿನೂ ಬಹುಶಃ ನಾವು ಬ್ಯಾಲೆಟ್ ಬಾಕ್ಸ್ ಓಪನ್ ಮಾಡಿದಾಗ ನಮ್ಮ ಮೊದಲು ನಗು ಬೀರೋದು ಆ ಬ್ಯಾಲೆಟ್ ಕೌಂಟ್ ಮಾಡಿದ ತಕ್ಷಣ. ಮೂರು ಎಲೆಕ್ಷನ್ನಲ್ಲಿ ನೀವು ನನಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿಯ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಮುಂದೆನೂ ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸಲಿಕ್ಕೆ ಸಂಪೂರ್ಣ.
ಇದೇ ವೇಳೆ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ ಮಾತನಾಡಿ, ಈ ಮೊದಲು ರಾಯಚೂರಿಗೆ ಬರಲು ಅಲರ್ಜಿ ಆಗುತ್ತಿತ್ತು. ಏಕೆಂದರೆ ಆಗ ಸಂಘಟನೆ ನಿರೀಕ್ಷಿತ ಮಟ್ಟದಲ್ಲಿ ಬೆಳವಣಿಗೆಯನ್ನು ಹೊಂದಿರಲಿಲ್ಲ ಎನ್ನುವಂತಹ ಅಪನಂಬಿಕೆ ಇತ್ತು. ಆದರೆ ಇಂದಿನ ಕಾರ್ಯಕ್ರಮವನ್ನು ಗಮನಿಸಿ ಇಂದು ಇಲ್ಲಿಗೆ ಬಾರದಿದ್ದರೆ ನಾನೇನಾದರೂ ಕಳೆದುಕೊಳ್ಳುತ್ತಿದ್ದೆ ಎಂಬ ಭಾವನೆ ಮೂಡಿದೆ ಎಂದರು. ಜಿಲ್ಲೆಯಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ನೌಕರರು ಭಾಗವಹಿಸಿದ್ದಾರೆ. ಅತಿ ಹೆಚ್ಚಿನ ಮಹಿಳಾ ನೌಕರರು ಭಾಗವಹಿಸುವುದರ ಸಂಘಟನೆಗೆ ನೀಡಿದ ಬಹುದೊಡ್ಡ ಕೊಡುಗೆಯಾಗಿದೆ. ಹಿರಿಯರ ಅನುಭವ ಮತ್ತು ಕಿರಿಯರ ಶಕ್ತಿಯನ್ನು ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಹೊಂದಿದೆ. ಸಂಘಟನೆಯಲ್ಲಿ ಕಳಕಳಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಲಾಗುತ್ತಿದೆ. ಸ್ವಾರ್ಥಕ್ಕಾಗಿ ಕೆಲಸ ಮಾಡುತ್ತಿಲ್ಲ. ರಾಜ್ಯದ ಐದು ಪಾಯಿಂಟ್ ಇಪ್ಪತ್ತು ಲಕ್ಷ ಹಾಗೂ ಹದಿನಾರು ಸಾವಿರ ಜಿಲ್ಲೆಯ ನೌಕರರು ಕೆಲಸ ಮಾಡುತ್ತಿದ್ದಾರೆ. ಅವರ ಶಕ್ತಿ, ಸಾಮರ್ಥ್ಯ ಹಾಗೂ ಸಂಘಟನೆಗೆ ದುಡಿಯುವವರಿಗೆ ಸಂಘಟನೆಯಲ್ಲಿ ಅವಕಾಶ ಮಾಡಿಕೊಡಲಾಗುತ್ತಿದೆ ಎಂದು ತಿಳಿಸಿದರು.
ರಾಯಚೂರಿಗೆ ನೀವು ಬರಬೇಕು ಸರ್, ಬರಬೇಕು ಸರ್ ಅಂತ. ಈ ರಾಯಚೂರಿಗೆ ಬರ್ಲಿಕ್ಕೆ ನನಗೆ ಸ್ವಲ್ಪ ಅಲರ್ಜಿ ಕೂಡ ಇತ್ತು. ಅಲರ್ಜಿ ಯಾಕಿತ್ತು ಅಂದ್ರೆ ಸ್ವಲ್ಪ ರಾಯಚೂರು ಸ್ವಲ್ಪ ಹೆಂಗೆಂಗೋ ಇರುತ್ತೆ, ಒಂದೊಂದ್ಸಲ ಹೆಂಗೆಂಗೋ ಇರುತ್ತೆ ಗೊತ್ತಿಲ್ಲ. ಲೀಡರ್ಗಳು ನೀವಲ್ಲ, ನೀವು ತುಂಬ ಒಳ್ಳೆಯವರು, ನಾನು ನಿಮ್ಮ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಎರಡು ಸಾವಿರದ ಹದಿಮೂರಿಂದ ಕೂಡ ನಾನು ಜಿಲ್ಲಾಧ್ಯಕ್ಷನಾಗಿದ್ದಾಗಲಿಂದನೂ ಕೂಡ ನೋಡ್ತಾ ಇದ್ದೇನೆ. ಸಂಘಟನೆ ಅಂದುಕೊಂಡಷ್ಟರ ಮಟ್ಟಿಗೆ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿದಾಯಕ ಬೆಳವಣಿಗೆಯನ್ನು ಹೊಂದಿಲ್ಲ ಅನ್ನುವಂಥ ಅಪನಂಬಿಕೆ ನನಗೆ ಅವತ್ತಿನಿಂದ ಕೂಡ ಇತ್ತು. ಆದರೆ ನಮ್ಮ ಕೃಷ್ಣರವರು ಸಾಕಷ್ಟು ಬಾರಿ ಮನೆಗೆ ಬಂದರು, ಆಫೀಸಿಗೆ ಬಂದರು, ಅಧ್ಯಕ್ಷರೇ ನೀವು ಬರಲೇಬೇಕು, ರಾಯಚೂರಿನಲ್ಲಿ ಒಳ್ಳೆ ಸಂಘಟನೆ ಇದೆ, ನಿಮ್ಮ ಅಭಿಮಾನಿಗಳಿದ್ದಾರೆ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಮಾತಾಡ್ತಾ ಹೇಳಿದ್ರು, ಎರಡನೇ ಬಾರಿಗೆ ಅಧ್ಯಕ್ಷರಾದ್ಮೇಲೆ ಇದೇ ಮೊದಲ ಬಾರಿಗೆ ಅಂತ ಹೇಳಿ. ನನಗೆ ಮತ್ತೆ ನಿಮಗೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ, ನಾನು ಹಿಂದಿನ ಅವಧಿನಲ್ಲಿ ಆರು ಬಾರಿ ರಾಯಚೂರು ಜಿಲ್ಲೆಗೆ ಬಂದಿದ್ದೇನೆ, ಏಳನೇ ಬಾರಿ ಎರಡನೇ ಬಾರಿಗೆ ಅಷ್ಟೇ. ಯಾಕಂದ್ರೆ ಮತ್ತೆ ಕೆಲವ್ರು ಗೊತ್ತಿಲ್ಲದೆ ಇರೋರಿಗೆ ಏನಪ್ಪ ಆರು ವರ್ಷ ಆದ್ಮೇಲೆ ಇವಾಗ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅಂತ ಹೇಳಿ ಕ್ಲಿಯರ್ ಇರಲಿ ಎನ್ನುವಂಥದ್ದು ಒಂದು. ಸೊ ಇಂಥ ಒಂದು ಸಂದರ್ಭದಲ್ಲಿ ಕೃಷ್ಣ ಅವ್ರು ಹೇಳಿದಾಗ ನನಗೆ ಅನ್ನಿಸ್ತು, ಇಲ್ಲ ಹೋಗೋಣ ಹೋಗೋಣ ಅಂತ ನಾನು ಕೂಡ ಟೈಮ್ ಕಿಲ್ ಮಾಡ್ತಾ ಇದ್ದೆ. ಆದರೆ ನಿನ್ನೆ ಒಂದು ವಿಜಯನಗರ ಜಿಲ್ಲೆ ಪ್ರೋಗ್ರಾಮ್, ಇವತ್ತಿಲ್ಲಿ, ನಾಳೆ ಯಾದಗಿರಿ ಮುಗಿಸಿ ಬಳ್ಳಾರಿ ಒಂದು ಈ ಭಾಗದಲ್ಲಿ ಒಂದು ನಾಲ್ಕು ಜಿಲ್ಲೆ ಟೂರ್ ಹಾಕೊಂಡಿದೆ, ಒಂದು ಸಂವಾದ ಕೂಡ ಇಟ್ಕೊಂಡಿದೆ. ಹಾಗಾಗಿ ಇದನ್ನು ಜೋಡಿಸ್ಕೊಂಡಾಗ ಮಾನ್ಯ ಈ ಕಾರ್ಯಕ್ರಮಕ್ಕೆ ಏನಾದರೂ ಕೂಡ ನಾನು ಬರಲಿಲ್ಲ ಅಂತ ಹೇಳಿದರೆ ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಏನಾದರೂ ಕಳ್ಕೊಳ್ತಾ ಇದ್ದೆ ಅನ್ನುವಂಥ ಒಂದು ಸಂದೇಶ ಕೂಡ ಇವತ್ತು ಸಿಕ್ತು. ಅವರು ಹತ್ತುವರೆಯಿಂದ ಬರಲೇಬೇಕು ಅಂತ ತುಂಬ ಒತ್ತಡ. ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಇರ್ಬೋದು, ಅವರ ಅರೇಂಜ್ಮೆಂಟ್ ಇರ್ಬೋದು, ಅವರು ಪ್ರತಿಯೊಬ್ಬರು ಆ ಒಂದು ಸಿಸ್ಟಮೆಟಿಕ್ ಆಗಿ ಆ ರಸ್ತೆನಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಆ ಬಸ್ನಲ್ಲಿ ಹೋಗ್ತಾ ಇರುವಂಥ ಯಾರೋ ಹೆಣ್ಮಕ್ಳು I D card ತೋರಿಸಿ ನನ್ನ I D card ಅಂತೇಳಿ ನನಗೆ ವಿಶ್ ಮಾಡುವಂಥದ್ದು ಇರ್ಬೋದು. ಅವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನನ್ಗನ್ಸುತ್ತೆ ಆ ಹೆಣ್ಮಕ್ಳು ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ರಿಸೀವ್ ಮಾಡಿರುವಂಥದ್ದು ಇರ್ಬೋದು. ಇದೆಲ್ಲ ಕೂಡ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಈ ಜಿಲ್ಲೆನಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ನೌಕರರು ಭಾಗವಹಿಸಿದ್ರಲ್ಲ, ನಾನು ನಿಮಗೆ ದೊಡ್ಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಮಹಿಳೆಯರು ಸಂಜೆ ಆದ್ಮೇಲೆ ಸೀರಿಯಲ್ ಅಲ್ಲಿ ಬ್ಯುಸಿ ಇರ್ತಾರೆ, ಅದನ್ನು ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಟೈಮಲ್ಲಿ ತುಂಬಾ ಬ್ಯುಸಿ ಅವ್ರು ಬರ್ಲಿಕ್ಕೆ ಕೂಡ ಇಲ್ಲ. ಆದ್ರೆ ಈ ಜಿಲ್ಲೆನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳಾ ನೌಕರರು ಭಾಗವಹಿಸಿದ್ರಲ್ಲ, ಇದು ಸಂಘಟನೆಗೆ ಕೊಟ್ಟಂತ ಬಹುದೊಡ್ಡ ಕೊಡುಗೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದೆ ರಾಯಚೂರು ಜಿಲ್ಲೆಯಲ್ಲಿ. ಕೃಷ್ಣರವರು ಕೂಡ ಒಬ್ಬ ಅಧಿಕಾರಿಯಾಗಿ ನಮ್ಮ ಡಾಕ್ಟರ್ ಶಂಕರೇಗೌಡರು ಒಂದು ಟೀಮ್ ಮತ್ತೆ ಯೂತ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅಂದ್ರೆ ಹಿರಿಯರ ಅನುಭವಗಳು ಮತ್ತೆ ಕಿರಿಯರ ಶಕ್ತಿ, ಇದೆಲ್ಲರ ಒಂದು ಸಮ್ಮಿಲನ ಇವತ್ತು ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲ ಅವಕಾಶಗಳು ಸಿಕ್ಕಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಳೆಬೇರು ಹೊಸ ಚಿಗುರು ಸೇರಿರಲು ಮರಸೊಬಗು ಅನ್ನುವಂಥ ರೀತಿಯಲ್ಲಿ ಈ ತಂಡ ಕೆಲಸ ಮಾಡ್ತಾ ಇದೆ. ಬಹುಶಃ ಒಂದು ಕಾಲದಲ್ಲಿ ಸಂಘಟನೆ ಆಗಿರ್ಲಿಲ್ಲ ಇದು. ನಾನಾಗ್ಲೇ ಚರ್ಚೆ ಮಾಡ್ತಾ ಇದ್ದೆ, ಒಂದಿಷ್ಟು ಬೇರೆ ಬೇರೆ ತರದ ಚಟುವಟಿಕೆಗಳು. ಬಹುಶಃ ನನ್ನ ಭೀಮಣ್ಣ ಇಲ್ಲೇ ಅಧ್ಯಕ್ಷರಿದ್ದಾರೆ, ಬಂದಿದ್ದಾರೆ ಅಂತ ಅಂದ್ಕೊಳ್ತೇನೆ. ಅವ್ರನ್ನ ಇನ್ಚಾರ್ಜ್ ಇಟ್ಟು ಆ ಕಟ್ಟಡಕ್ಕೆ ಒಂದಿಷ್ಟು ಪೇಂಟ್ ಬಳಸಿ ಒಂದಿಷ್ಟು ಏನೋ ಕೆಲಸ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಬಹುಶಃ ಆ ಕಾರಣಕ್ಕಾಗಿ ನಾನು ಬಹಳಷ್ಟು ಒಂದಿಷ್ಟು ಆ ಥ್ರೆಟ್ಗಳನ್ನ, ಆ ಕಂಪ್ಲೇಂಟ್ಸ್ಗಳನ್ನ ಬರ್ಸೋದು, ಎದುರಿಸೋದು, ಈ ಥರದೆಲ್ಲ ಕೂಡ ನಾನು ನೋಡಿದ್ದೇನೆ, ಫೇಸ್ ಕೂಡ ಮಾಡಿದ್ದೇನೆ. ಬಹುಶಃ ರಾಯಚೂರು ಜಿಲ್ಲೆ ಕೈ ಹಾಕಿದ್ದಕ್ಕೆ ಒಂದಿಷ್ಟು ಆ ಥರದ ಒಂದು ತೊಂದರೆಗಳು ಕೂಡ ಆಯಿತು. ಬಹುಶಃ ಆ ತೊಂದರೆಗಳಿಗೆಲ್ಲ ಎದುರುಕೊಳ್ಳುವಂಥ ಷಡಾಕ್ಷರಿ ಅಲ್ಲ ಅನ್ನೋದನ್ನು ಕೂಡ ರಿಸಲ್ಟ್ ಮೂಲಕ ನಾವು ಕೊಟ್ಟಿದ್ದೇವೆ ಅನ್ನೋದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಸಂಘಟನೆಯಲ್ಲಿ ನಾವೆಲ್ಲರೂ ಕೂಡ ಕಳಕಳಿಯಿಂದ ಪ್ರಾಮಾಣಿಕವಾಗಿ ನನ್ನ ಕುಟುಂಬ ಅನ್ನುವಂಥದ್ದಿದ್ರೆ ನಾನು ನನ್ನ ಮನೇಲಿ ಇರಬೇಕು. ಇಲ್ಲಿ ಬಂದಿರುವಂಥದ್ದು ಈ ರಾಜ್ಯದಲ್ಲಿರುವಂತಹ ಐದು ಲಕ್ಷದ ಇಪ್ಪತ್ತು ಸಾವಿರ ಸರ್ಕಾರಿ ನೌಕರ ಭವಿಷ್ಯವನ್ನು ಕಾಪಾಡಲಿಕ್ಕೆ ನಾವು ಬಂದಿದ್ದೇವೆ. ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಹದಿನೈದು ಹದಿನಾರು ಸಾವಿರ ಜನ ಈ ಜಿಲ್ಲೆಯ ನೌಕರರ ಪ್ರತಿನಿಧಿಗಳ ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕು ಅಧ್ಯಕ್ಷರು ಒಂದೂವರೆ ಎರಡು ಸಾವಿರ ಜನ ಅವರು ತಾಲೂಕಿನ ನೌಕರ ಪ್ರತಿನಿಧಿಗಳ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಯಾರನ್ನೂ ನಮ್ಮನ್ನ ಯಾರಾಗ್ಲಿ ನಿಮ್ಮನ್ನ ಯಾರಾದ್ರೂ ಕೂಡ ಕರೆದು ರೆಡ್ ಕಾರ್ಪೆಟ್ ಆಗಿ ನೀನ್ ರಾಜ್ಯಾಧ್ಯಕ್ಷ ಆಗಿಲ್ಲ ಅಂತ ಹೇಳಿದ್ರೆ ಈ ಸಂಘ ನಡೆಯೋದಿಲ್ಲ, ನೀನು ಜಿಲ್ಲಾಧ್ಯಕ್ಷ ಆಗಿಲ್ಲ ಅಂದ್ರೆ ಈ ಸಂಘ ನಡೆಯೋದಿಲ್ಲ, ನೀನು ತಾಲೂಕು ಅಧ್ಯಕ್ಷ ಆಗಿಲ್ಲ ಅಂದ್ರೆ ಈ ಸಂಘ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾರೂ ಕೂಡ ಹೇಳಿಲ್ಲ. ಯಾರಿಗೆ ಶಕ್ತಿ ಇದೆ, ಯಾರಿಗೆ ಸಾಮರ್ಥ್ಯ ಇದೆ, ಯಾರಿಗೆ ಅನುಭವ ಇದೆ, ಯಾರಿಗೆ ವಿಚಾರಗಳಿದೆ, ಯಾರಿಗೆ ಸಾಂಘಿಕ ಬದುಕಿನಲ್ಲಿ ಅನುಭವಗಳಿದೆ, ಯಾರು ಅಹರ್ನಿಶಿ ಈ ಸಂಘಟನೆಯಲ್ಲಿ ದುಡಿತಾನೆ ಅವನಿಗೆ ಅವಕಾಶವನ್ನು ಕೊಟ್ಟು ಇವತ್ತು ಈ ವೇದಿಕೆ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ನಾನು ನಿಮ್ಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು, ಈ ಸಂಘಟನೆ ಬದುಕಿನಲ್ಲಿ ನಮಗೆ ಒಂದು ಶ್ರೇಷ್ಠವಾದ ಸ್ಥಾನವನ್ನ ನಮ್ಮ ನೌಕರರು ಕೊಟ್ಟಿದ್ದಾರೆ. ಯಾರಿಗೆ ಸಿಗದೇ ಇರುವಂತ ಅವಕಾಶ ನನಗೆ ಸಿಕ್ಕಿದೆ, ಆರು ಲಕ್ಷ ನೌಕರರಿಗೆ ಸಿಗದೇ ಇರುವ ಅವಕಾಶ ನನಗೆ ಸಿಕ್ಕಿದೆ, ಇಪ್ಪತ್ತು ಸಾವಿರ ನೌಕರು ಸಿಗುವಂತ ಸಿಗದೇ ಇರುವಂತ ಅವಕಾಶ ಕೃಷ್ಣ ಅವರಿಗೆ ಸಿಕ್ಕಿದೆ, ತಾಲೂಕು ಅಧ್ಯಕ್ಷರು ಎರಡು ಮೂರು ಸಾವಿರ ಜನಕ್ಕೆ ಸಿಗದೇ ಇರುವಂತ ಅವಕಾಶ ಅವ್ರಿಗೆ ಸಿಕ್ಕಿದೆ. ನಿರ್ದೇಶಕರು ತಾವೇನಿದ್ದೀರಾ, ಐವತ್ತು ಅರವತ್ತು ಇನ್ನೂರು ಮುನ್ನೂರು ಜನ ನೌಕರರಿಗೆ ಸಿಗದೇ ಇರುವಂತ ಅವಕಾಶ ನಮ್ಮ ನಿರ್ದೇಶಕರುಗಳು ಸಿಕ್ಕಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯಾರಿಗೆ ಸಿಗದೇ ಇರುವಂತಹ ಆರು ಕೋಟಿ ಸರ್ಕಾರಿ ನೌಕರರಿಗೆ ಸಿಗದೇ ಇರುವಂತಹ ಒಂದು ಸರ್ಕಾರಿ ನೌಕರಿ ಆರು ಲಕ್ಷ ನೌಕರಿಗೆ ಸಿಕ್ಕಿದೆ. ಇದೆಲ್ಲ ಕೂಡ ನಮ್ಮ ಬದುಕಿನ ಶ್ರೇಷ್ಠತೆಗಳು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮೊದಲು ನಾನು ಸರ್ಕಾರಿ ನೌಕರ, ಆಮೇಲೆ ಸಂಘಟನೆಯ ಒಬ್ಬ ಜವಾಬ್ದಾರಿಯ ಪ್ರತಿನಿಧಿ. ಹಾಗಾಗಿ ಇವತ್ತು ಸಂಘಟನೆ ನಮಗೆ ಎಷ್ಟೆಲ್ಲ ಅವಕಾಶಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಸಂಘಟನೆ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಈ ರೀತಿಯಾದ ಒಂದು ಕೆಲಸವನ್ನ ಮಾಡ್ತಾ ಇದೆ. ಬಹುಶಃ ನನಗೆ ಕೂಡ ಅವರು ಅಭಿನಂದನೆಯನ್ನು ಇಟ್ಕೊಂಡ್ರು. ನಾನು ಅನ್ಕೊಂಡೆ ಈ ರೀತಿಯ ಶಾಲ್ ಹಾಕ್ಬೇಕು, ಹಾರ ಹಾಕ್ಬೇಕು, ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂದ್ರೆ ಸ್ವಲ್ಪ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೇನೆ. ಆದ್ರೆ ನಿಮ್ ಜನ ಆ ಥರದ ಅಭಿಮಾನದಿಂದ ನೀವು ಬಂದಿದ್ದು ನೋಡಿ, ನೀವೆಲ್ಲ ಇಲ್ಲಿ ಕೂತ್ಕೊಂಡಿರೋದು ನೋಡಿದ್ರೆ, ಆಚೆ ಇರುವಂತ ಇಷ್ಟೇ ಸಂಖ್ಯೆಯನ್ನು ನೋಡಿದಂತ ಸಂದರ್ಭ, ನಿಮ್ಮ ಆ ಶಿಸ್ತು, ಅಲ್ಲೆಲ್ಲ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಿರುವಂತ ಎಲ್ಲ ಸಂಘದ ಮುಖಂಡರು ನೋಡಿದಾಗ ಇದು ನಿಜವಾಗ್ಲೂ ಇಡೀ ರಾಜ್ಯಕ್ಕೆ ಸಂದೇಶ ಕೊಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಸದೃಢವಾಗಿದೆ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಜಿಲ್ಲಾಧ್ಯಕ್ಷ ಕೃಷ್ಣ ಶಾವಂತಗೇರ ಮಾತನಾಡಿ, ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಸರ್ಕಾರ ಮಟ್ಟದಲ್ಲಿ ಗಮನ ಸೆಳೆದು ಮನವೊಲಿಸುವ ಕಲೆ ರಾಜ್ಯಾಧ್ಯಕ್ಷರಿಗೆ ಗೊತ್ತಿದೆ. ಹಾಗಾಗಿ ನೌಕರರ ಸಮಸ್ಯೆಗಳಿಗೆ ಮಾತುಕತೆ ಮೂಲಕ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ತಮ್ಮ ಕುಂತಲ್ಲೇ ಏನಾದ್ರೆ ತಮ್ಮ ಬೆರಳಿನ ಒಂದು ಇದರಲ್ಲೇ ಏನಾದ್ರೆ ಕೆಜೆಡಿ ಕಂತುಗಳನ್ನ, ಕೆಜೆಡಿ ಮರುಪಾವತಿಗಳನ್ನ ಪರಿಶೀಲನೆ ಮಾಡಬೇಕು ಅಂತೇಳಿ ಆ ಗಣಕೀಕರಣ ಮಾಡುವಲ್ಲಿ ಮಹತ್ತರವಾದಂತಹ ಪಾತ್ರವನ್ನು ವಹಿಸಿ ಸರ್ಕಾರದ ಜೊತೆಗೆ ಸಂಧಾನವನ್ನು ಮಾಡಿಕೊಂಡು ಸರ್ಕಾರದ ಜೊತೆಗೆ ಬ ಏನಂದ್ರೆ ಮನವೊಲಿಸಿ ಕೆಜೆಡಿ ಇಲಾಖೆಯನ್ನ ಗಣಕೀಕರಣದತ್ತ ಏನಂದ್ರೆ ಕೊಂಡೊಯ್ದರು. ಇಂಥ ಒಂದು ನಿರ್ಧಾರಗಳನ್ನ ಮಾಡಿಸುವಲ್ಲಿ ರಾಜ್ಯಾಧ್ಯಕ್ಷರು ಬಹಳ ಕ್ರಿಯಾಶೀಲವಾಗಿ ರಾಜ್ಯ ಸರ್ಕಾರದ ಜೊತೆಗೆ ಏನಂದ್ರೆ ಅವರು ಎಲ್ಲವೂ ಬಹಳಷ್ಟು ಏನಂದ್ರೆ ಮಾತುಕತೆ ಮೂಲಕ ಪರಿಹರಿಸಿಕೊಂಡಿದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಷ್ಟೇ ಅಷ್ಟೇ ಅಲ್ಲ, ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಇರ್ಬೋದು. ವೇತನ ಆಯೋಗವನ್ನು ಫಿಟ್ಮೆಂಟ್ ಕೊಡಿಸ್ಬೇಕಾದ್ರೆ ಬಹಳ ಏನಂದ್ರೆ ಇಂದಿನ ಒಂದು ಮುಖ್ಯಮಂತ್ರಿಗಳ ಜೊತೆಗೆ ಪ್ರತಿಯೊಂದನ್ನ ತೆಗೆದುಕೊಳ್ಬೇಕಾದ್ರೆ ಒಂದು ಕಷ್ಟ ಸಾಧ್ಯನೆ. ಅಂತ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮನವನ್ನ ಗೆದ್ದು ಸಿದ್ದರಾಮಯ್ಯ ಸಾಹೇಬರು ಕೂಡ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸುವಲ್ಲಿ ಬಹಳ ಮಹತ್ವವಾದ ಪಾತ್ರವನ್ನ ನಮ್ಮ ಸಿ ಎಸ್ ಷಡಾಕ್ಷರಿ ಅವರು ನಿಭಾಯಿಸಿದ್ರು. ಇಷ್ಟೆಲ್ಲ ಏನಂದ್ರೆ ಮಹತ್ವವಾಗಿರ್ತಕ್ಕಂಥ, ಕೇವಲ ನಾನು ಕೆಲವೊಂದಷ್ಟೇ ನಿಮ್ಗೆ ಉದಾಹರಣೆಯಾಗಿ ಹೇಳಿದೆ. ಆದ್ರೆ ಸುಮಾರು ಕಳೆದ ಅವಧಿಯಲ್ಲಿ ಇಪ್ಪತ್ತೈದುಗಿಂತ ಆದೇಶಗಳು.
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ ಹೆಚ್, ಗೌರವಾಧ್ಯಕ್ಷ ಎಸ್ ಬಸವರಾಜ್, ಹಿರಿಯ ಉಪಾಧ್ಯಕ್ಷ ಸುರೇಶ್ ಶಡಿಶಾಳ್, ರಾಜ್ಯ ಕಾರ್ಯದರ್ಶಿ ವಿಭಾಗೀಯ ಉಪಾಧ್ಯಕ್ಷ ಚಂದ್ರಶೇಖರ್ ಹಿರೇಮಠ, ಜಿಲ್ಲಾ ಗೌರವಾಧ್ಯಕ್ಷ ಭೀಮರಾಜ್ ಹವಾಲ್ದಾರ್, ಕಾರ್ಯಾಧ್ಯಕ್ಷ ಡಾಕ್ಟರ್ ಶಂಕರಗೌಡ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಭೀಮೇಶ್ ನಾಯಕ, ಪ್ರಮುಖರಾದ ಚಂದ್ರಶೇಖರಯ್ಯ, ಚನ್ನಬಸವ, ಹನುಮಂತರಾಯ ಶಾಖೆ, ಆರಿಫ್ ಮಿಯಾ, ಸುರೇಶ್ ಕುರುಡಿ, ಪಂಪಾಪತಿ ಹೂಗಾರ, ಪ್ರಸನ್ನಕುಮಾರ್, ಎಹಸಾನ್ ಉಲ್ ಹಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.